Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಸಣ್ಣದಾಗಿ ಡೋರಿನ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ. ತುಂಬಾ ಈ ರೀತಿ ನೀವು ಟ್ರಿಕ್ಸ್ನ ಯೂಸ್ ಮಾಡಿದ್ರೆ ನೀವು ಕೂಡ ತುಂಬಾ ಚಿಕ್ಕದಾಗಿ ಮತ್ತು ಸಣ್ಣದಾಗಿ ಡೋರಿನ ನೀವು ಕೂಡ ಸ್ಟಿಚ್ ಮಾಡ್ಕೋಬೋದು. ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನೀವೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೋಡಿ, ಕಾಲಿಂಚ್ಗೂ ಸ್ವಲ್ಪ ಕಡಿಮೆನೇ ಇರಲಿ. ನಿಮಗೆ ಎಷ್ಟು ಸಣ್ಣದಾಗಿ ಡೋರಿ ಬೇಕಾಗಿರುತ್ತೆ ಅಷ್ಟು ಸಣ್ಣದಾಗಿ ನೀವು ಸ್ಟಿಚ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ಸಣ್ಣದಾಗಿ ನೀವು ಸ್ಟಿಚಿಂಗ್ನ ಮಾಡ್ಕೋಬೇಕು. ನೀವು ತುಂಬಾ ದೊಡ್ಡದಾಗಿ ಸ್ಟಿಚ್ ಮಾಡಿಕೊಂಡ್ರೆ ನಿಮಗೆ ಡೋರಿ ಅನ್ನೋದು ಕೂಡ ದಪ್ಪ ಆಗುತ್ತೆ. ಹಾಗಾಗಿ ನೀವು ಸಣ್ಣದಾಗಿ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಪೂರ್ತಿ ಎಲ್ಲವೂ ಕೂಡ ಒಂದೇ ಸಮ ಬರಬೇಕು, ಅದೇ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಇದು ತುಂಬಾ ಎಷ್ಟು ಸಣ್ಣದಾಗಿ ಸ್ಟಿಚ್ ಆಗ್ತಾಯಿದೆ ಅಂತ. ಹಾಗೆಯೇ ನೀವು ಕೂಡ ಇಟ್ಕೊಂಡು ಸಣ್ಣದಾಗಿ ಸ್ಟಿಚಿಂಗ್ನ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಡೋರಿ ಕೂಡ ತುಂಬಾ ಸಣ್ಣದಾಗಿ ಬರುತ್ತೆ. ನಿಮಗೆ ರೆಡಿಮೇಡ್ ಡೋರಿ ಕೂಡ ಸಿಗುತ್ತೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಟ್ ಕ್ವಾಲಿಟಿನ ನೋಡಿ ನೀವು ಕೂಡ ಅದನ್ನು ತಗೊಂಡ್ರೆ, ಇವಾಗ ಅದನ್ನು ಕೂಡ ತುಂಬಾ ಸಣ್ಣದಾಗಿ ಮತ್ತು ನಿಮಗೆ ಯಾವ ಕಲರ್ ಮ್ಯಾಚಿಂಗ್ ಬೇಕು ಅನಿಸುತ್ತೆ ಆ ಕಲರಲ್ಲಿ ತಗೋಬೋದು. ಇದು ಸೀರೆಯಲ್ಲಿ ಪೈಪಿಂಗ್ನ ತೆಗಿತಾ ಇದ್ದೀವಿ. ನಿಮಗೆ ಒಂದೊಂದು ಸೀರೆಗಳು ಪೈಪಿಂಗ್ ಈ ರೀತಿ ಡೋರಿ ಬರೋದಿಲ್ಲ. ಸೊ ಆ ಸೀರೆಗಳಲ್ಲಿ ನೀವು ತೆಗೆಯೋದಕ್ಕೆ ಹೋಗಬೇಡಿ. ಅದಕ್ಕೆಲ್ಲ ನೀವು ರೆಡಿಮೇಡ್ನೇ ಯೂಸ್ ಮಾಡಿ. ಸಾಫ್ಟಾಗಿರೋ ಸೀರೆಗಳಾದರೆ ಬರುತ್ತೆ. ಸ್ವಲ್ಪ ಬೇರೆ ಸೀರೆಗಳು ಒಂದೊಂದು ಸೀರೆಗಳಲ್ಲಿ ಡೋರಿ ಅನ್ನೋದನ್ನು ತೆಗೆಯೋದಕ್ಕಾಗೋದಿಲ್ಲ, ದಾರ ಎಲ್ಲ ಬಿಟ್ಕೊಳ್ಳುತ್ತೆ. ಹಾಗಾಗಿ ನೀವು ಸೀರೆ ಫ್ಯಾಬ್ರಿಕ್ನ ನೋಡಿ ಫಸ್ಟ್, ಅದಾದಮೇಲೆ ಡೋರಿನ ನೀವು ತೆಗಿಬೇಕು. ನೋಡಿ, ಕಾಲಿಂಚಷ್ಟು ಬಿಟ್ಟು ಕಟ್ ಮಾಡ್ಕೋಬೇಕು. ನೀವು ಜಾಸ್ತಿ ಬಿಡ್ತು ಅಂತಂದರೆ ನಿಮಗೆ ಉಲ್ಟಾ ತೆಗೆಯುವಾಗ ತುಂಬಾ ಕಷ್ಟ ಆಗುತ್ತೆ. ನೀವು ಸಣ್ಣದಾಗಿ ಡೋರಿ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಕಾಲಿಂಚು ಅಷ್ಟೇ ಮಾತ್ರನೇ ಕಟ್ ಮಾಡ್ಕೋಬೇಕು. ಇವಾಗ ಇದನ್ನು ಸೀರೆ ಫುಲ್ ನಾವು ತಗೊಂಡಿದ್ದೀವಿ. ಸೀರೆ ಫುಲ್ ಕಟ್ ಮಾಡಿ ಅದರಲ್ಲಿ ಡೋರಿ ಮಾಡೋದಕ್ಕೆ ತಗೊಂಡಿದ್ದೀವಿ. ನೀವು ಅದನ್ನು ಮಧ್ಯ ಕಟ್ ಮಾಡ್ಕೋಬೇಕು. ಎರಡು ಡೋರಿ ಮಾಡಿಕೊಂಡು ಒಂದಾದ್ಮೇಲೆ ಒಂದು ತೆಗಿಬೇಕಾಗುತ್ತೆ. ಒಂದೇ ಸಲ ತೆಗೆದ್ರೆ ನಿಮಗೆ ಹಿಂಸೆ ಆಗುತ್ತೆ, ಅದು ಕರೆಕ್ಟಾಗಿ ಫಿನಿಶಿಂಗ್ ಬರೋದಿಲ್ಲ. ಆಮೇಲೆ ಮಧ್ಯೆ ಎಲ್ಲಾದರೂ ಮಿಸ್ ಆಯಿತು ಅಂತಂದರೆ ನೀವು ಫಸ್ಟಿಂದ ಮಾಡಬೇಕಾಗುತ್ತೆ. ಹಾಗಾಗಿ ಮಧ್ಯಕ್ಕೆ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ, ಇದು ಲೂಪರ್ ಅಂತ ಸಿಗುತ್ತೆ. ಇದು ಡೋರಿ ಮೇಕಿಂಗ್ಗೋಸ್ಕರನೇ ಇದೆ. ಇಲ್ಲಿ ಸಣ್ಣದಾಗಿ ಈ ರೀತಿ ಕೊಟ್ಟಿರ್ತಾರೆ ಡೋರಿನ ಮಾಡೋದಕ್ಕೋಸ್ಕರ. ಇದು ನಿಮಗೆ ಮಾರ್ಕೆಟಲ್ಲಿ 60 ರೂಪಾಯಿಗೆ ಸಿಗುತ್ತೆ. ನೀವು ಇದನ್ನು ಯೂಸ್ ಮಾಡಿಕೊಂಡು ಡೋರಿನ ಬೇಗನೆ ತೆಗಿಬೋದು. ನೀವು ಸೂಜಿ ದಾರದ ಸಹಾಯದಿಂದ ಕೂಡ ತೆಗಿಬೋದು, ಆದರೆ ಅದು ಸ್ವಲ್ಪ ಲೇಟ್ ಆಗುತ್ತೆ ಮತ್ತು ತೆಗೆಯೋದು ಕೂಡ ಸ್ವಲ್ಪ ಬಿಗಿನರ್ಸ್ಗೆ ಸ್ವಲ್ಪ ಹಿಂಸೆ ಅಂತಲೇ ಅನಿಸುತ್ತೆ. ಈ ರೀತಿ ನೀವು ಲೂಪರ್ನ ತೆಗೆದಿಟ್ಕೊಂಡ್ರಿ ಅಂದರೆ ನೋಡಿ, ಇವಾಗ ಅಲ್ಲಿ ಕೊಟ್ಟಿರ್ತಾರೆ ಅಲ್ವ ಸಣ್ಣದಾಗಿ, ಅಲ್ಲಿಗೆ ಬಟ್ಟೆನ ಸಿಕ್ಸ್ಕೋಬೇಕು ಈ ರೀತಿ.
ನಿಮಗೆ ಬಟ್ಟೆ ಅನ್ನೋದು ಅದಕ್ಕೆ ಸಿಕ್ಕಾಕೋಬೇಡು. ಅಲ್ಲಿ ಚೂಪಾಗಿ ಸೂಜಿ ಥರ ಕೊಟ್ಟಿರ್ತಾರೆ ಅಲ್ವಾ, ಅಲ್ಲಿಗೆ ಬಟ್ಟೆ ಸಿಕ್ಕಾಕೊಂಡ್ರೆ ನಿಮಗೆ ನೀವು ಎಳೆದು ಉಲ್ಟಾ ತೆಗೆದಾಗ ಅದು ಪರ್ಫೆಕ್ಟಾಗಿ ನಿಮಗೆ ಡೋರಿ ಅನ್ನೋದು ಬರುತ್ತೆ. ಹಾಗೆಯೇ ಅದು ಬಿಚ್ಕೊಳ್ಳೋದಿಲ್ಲ, ಬಟ್ಟೆಯಿಂದ ಈಚೆಗೆ ಅದು ಬಿಚ್ಕೊಳ್ಳೋದಿಲ್ಲ. ಆವಾಗ ನಿಮಗೆ ಡೋರಿ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ನೋಡಿ, ಈ ರೀತಿ ಎಳ್ಕೊಂಡು ನೀಟಾಗಿ, ಇದು ತುಂಬಾ ಸಣ್ಣ ತೆಗ್ದಿರ್ತೀವಿ ಅಲ್ವಾ, ಹಾಗಾಗಿ ಸ್ವಲ್ಪ ಟೈಟಾಗಿ ಇಟ್ಕೊಂಡು ಎಳ್ಕೊಳ್ಳಿ, ಆವಾಗ ನಿಮಗೆ ಪರ್ಫೆಕ್ಟಾಗಿ ಸಿಗುತ್ತೆ. ಇದು ನೋಡಿ, ಕಡ್ಡಿಯಿಂದ ಮುಂದಕ್ಕೆ ಈ ರೀತಿ ಬಟ್ಟೆನೆಲ್ಲ ಸರಿಸಿ ಇದನ್ನು ಕಡ್ಡಿನ ತೆಗೆದುಬಿಡಿ. ಇವಾಗ ಬಟ್ಟೆನೆಲ್ಲ ಪೂರ್ತಿಯಾಗಿ ಎಳೆದು ಈ ರೀತಿ ತೆಗೆದ್ರೆ ಡೋರಿ ಅನ್ನೋದು ತುಂಬಾ ಈಸಿಯಾಗಿ ನಿಮಗೆ ಬಂದುಬಿಡುತ್ತೆ. ನೀವು ಎಷ್ಟು ಸಣ್ಣ ಬೇಕು ನಿಮಗೆ ಅಷ್ಟು ಸಣ್ಣದಾಗಿ. ಈಗೆಲ್ಲ ಯಾರೂ ಕೂಡ ದಪ್ಪದಾಗಿರೋವಂಥ ಡೋರಿನ ಇಷ್ಟಪಡೋದಿಲ್ಲ. ಹಾಗಾಗಿ ಸಣ್ಣದಾಗಿ ಬೇಕು ಅಂತಂದರೆ ನೀವು ಕೂಡ ಈ ರೀತಿ ಕಡ್ಡಿನ ಲೂಪರಿಂದ ಸಹಾಯದಿಂದ ನೀವು ತೆಗಿಬೋದು. ನೋಡಿದ್ರಲ್ಲ ಎಷ್ಟು ಸಣ್ಣದಾಗಿ ಬಂದಿದೆ ಅಂತ. ಇವಾಗ ಇದು ಕೂಡ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.